Akashvani ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದಲ್ಲಿ ಸರಣಿ ಕಾರ್ಯಕ್ರಮ ಯೋಗೋತ್ಸವ ಯೋಗೋತ್ಸವ ಯೋಗೋತ್ಸವ. ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಸರಣಿ ಕಾರ್ಯಕ್ರಮ ಯೋಗೋತ್ಸವ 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 ಯೋಗೋತ್ಸವ.
ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ತನ್ಮಯ ಗೋಸ್ವಾಮಿ ಅವರು. ಅವರು ಕುಂದಾಪುರ ತೆಕ್ಕಟ್ಟೆಯ ಮೈತ್ರೇಯ ayurveda ಆಶ್ರಮದಲ್ಲಿ ವೈದ್ಯರಾಗಿ ಇರುವವರು. ಮುಖ್ಯವಾಗಿ ಇವತ್ತು ಮಹಿಳೆ ಮತ್ತು ಯೋಗ ಈ ವಿಷಯದ ಬಗ್ಗೆ ನಾವು ಅವರನ್ನು ಮಾತಾಡಿಸುವವರಿದ್ದೇವೆ. ನಮಸ್ಕಾರ ಡಾಕ್ಟ್ರೆ.
ನಮಸ್ಕಾರ.
ಡಾಕ್ಟ್ರೆ, ಈಗ ಈ ಯೋಗ ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ ತುಂಬ ಪಾಪ್ಯುಲಾರಿಟಿಯನ್ನು ಪಡೀತಾ ಇದೆ. ಮತ್ತು ಇಪ್ಪತ್ತೊಂದು ಜೂನ್ ಯೋಗ ದಿವಸ ಅಂತ ಕೂಡ ಆಚರಿಸ್ತಾ ಇದ್ದೇವೆ. ಈಗ ಈ ಮಹಿಳೆಯರಿಗೆ ಈ ಯೋಗ ಅನ್ನುವಂಥದ್ದು ಎಷ್ಟು ಪ್ರಾಮುಖ್ಯ?
ಪ್ರಪ್ರಥಮವಾಗಿ World Yoga Day twenty twenty ಫೋರಿಗೆ ನಿಮ್ಮ ನಿಮ್ಮ ಎಲ್ಲ ಶ್ರೋತಗಳಿಗೆ ನನ್ನ ಶುಭಾಶಯಗಳು. Happy yoga day. ಈಗ ನೋಡಿ, ಮಹಿಳೆಯದ ವಿಷಯ ಬಂದ ತಕ್ಷಣ ಸ್ತ್ರೀಯದ ಶಕ್ತಿ ಸರಿಯಾಗಿ ಇದ್ದರೆ ಮಾತ್ರ ಒಬ್ಬ ಪುರುಷದ ನಿರ್ಮಾಣ ಆಗ್ತದೆ, ರಾಷ್ಟ್ರದ ನಿರ್ಮಾಣ ಆಗ್ತದೆ. ಆರೋಗ್ಯ ದೃಷ್ಟಿಯಿಂದ ಇವತ್ತು ನೋಡಿದಾದರೆ ಮಹಿಳೆಯರ ಆರೋಗ್ಯ ಬಹಳ ಬಹಳ ಒಂದು ಪ್ರಾಮುಖ್ಯವಾದ ವಿಷಯ ಆಗಿಬಿಟ್ಟಿದೆ. ಯಾಕೆ ಅಂತ ಹೇಳಿದರೆ, ಹಿಂದಿನ ಕಾಲದಲ್ಲಿ ಮತ್ತು ಈಗಿನ ಕಾಲದಲ್ಲಿ ಒಂದು ವ್ಯತ್ಯಾಸ ಇದೆ. ಆವಾಗ ಯೋಗಿ ಗಂಡಸರು ಮಾತ್ರ ಅಲ್ಲ, ಮಹಿಳೆಯರು ಸಹ ಯೋಗಿನಿ ಹಾಗೆ ಇರ್ತಿದ್ರು. ಆಶ್ರಮಲ್ಲಿ ಸ್ತ್ರೀ ಋಷಿಗಳು ಅಹಲ್ಯ, ಅನುಸೂಯ, ಇವರು ಎಲ್ಲ ಯೋಗಿಗಳು ಕಡೆ. ಆದರೆ ಏನಾಗಿದೆ ಈಗ, ನಮ್ಮ ಇದು ಪುರುಷ ಪ್ರಧಾನ ಪೆಟ್ರಿಯಾರ್ಕ್ ಸೊಸೈಟಿ ಇದು ನಮ್ಮದು ಇರಲಿಲ್ಲ. ಒಂದು ಸಾವಿರ ವರ್ಷದ ಹಿಂದೆ ಹೋದರೆ ನಮ್ಮಲ್ಲಿ ಸ್ತ್ರೀಯ ಪ್ರಾಧಾನ್ಯ, ದೇವಿಯ ಪ್ರಾಧಾನ್ಯ ಇರುವಂಥದ್ದು ನಮ್ಮ ಭಾರತ ಸಮಾಜ. ಆದರೆ ಏನು ನಮ್ಮ ಮೇಲೆ ಆಕ್ರಮಣಗಳ ಆಕ್ರಾಂತಗಳ ಆದದ ನಂತರ ಆ ಪ್ರಭಾವದಲ್ಲಿ ನಾವು ಸಹ ಒಂದು ಪೆಟ್ರಿಯಾರ್ಕ್ ಸೊಸೈಟಿ ಅಂತ ಹೇಳಿದ್ರೆ ಪುರುಷ ಪ್ರಧಾನ ಸೊಸೈಟಿಗೆ ಹೋಗಿದ್ದೇವೆ. ಆದರೆ ನಮ್ಮಲ್ಲಿ ಫ್ಯಾಮಿನಿಸಮ್ ಇರಲಿಲ್ಲ. ಫ್ಯಾಮಿನಿಸ್ಟ್ ಮೂವ್ಮೆಂಟ್ ಅಂತ ಹೇಳಿದರೆ ಈ ಸ್ತ್ರೀಯರು, ಮಹಿಳೆಯರು ಮತ್ತು ಗಂಡಸರು ಈಕ್ವಲ್ ಅಲ್ಲ. ಕೆಲವು ಕ್ಷೇತ್ರದಲ್ಲಿ ಮಹಿಳೆಯವರು ಪುರುಷರಕ್ಕಿಂತ ತುಂಬ ಮುಂದೆ. ಅದು ಯಾವುದು ವಿಷಯ? ಅದು ಯೋಗ. ಯೋಗ ಅಂತ ಹೇಳಿದ್ರೆ ಬರೀ ನಿಮ್ಮ ಬಾಡಿಯನ್ನು ನೀವು ಮೇಲೆ ಕೆಳಗೆ, ಕಾಲು ಒಂದು ಮೇಲೆ ಒಂದು ಕಾಲು ಕೆಳಗೆ ಮಾಡೋದು ಮಾತ್ರ ಯೋಗ ಅಲ್ಲ. ಯೋಗ ಅಂತ ಹೇಳಿದರೆ ಮನಸ್ಸು ಮತ್ತೆ ದೇಹ ಎರಡು ಸಹ ನಮ್ಮ ಆತ್ಮಬಲ ಜೊತೆಗೆ ಸೇರಿಕೊಂಡು ಆತ್ಮನ ನಿಯಂತ್ರಣಕ್ಕೆ ಬಂದರೆ ನಮ್ಮ ದೇಹ ಮತ್ತು ನಮ್ಮ ಮನಸ್ಸು, ಅದು ಯೋಗ. ಶಿವಾಜಿ ರಾಜ ಅವರು ತಾಯಿ ಅವರಿಗೆ ಈ ಯೋಗಾಭ್ಯಾಸ ಮಾಡಿಸೋರು. ಇದು ಒಂದು, ಇದು ನಿಮಗೆ ಬಹಳ ರಹಸ್ಯದ ವಿಷಯ ಹೇಳ್ತಾ ಇದ್ದೇನೆ. ಏನು ಸಹ ಶಿವಾಜಿ ರಾಜ ಆದರೂ ಅದು because of ಅವರು ಗುರುಗಳು ಮತ್ತೆ ಅವರು ತಾಯಿ ಇಬ್ಬರಿಂದ. ತಾಯಿ ಕೊಟ್ಟಿದ್ದು ಅವರಿಗೆ ಯೋಗಾಭ್ಯಾಸ, ಯೋಗ ವಿದ್ಯೆ, ಮತ್ತೆ ಗುರುಗಳು ಕೊಟ್ಟಿದ್ರು ಅವರಿಗೆ ಜ್ಞಾನ, ಮತ್ತೆ ಆ ಒಂದು ಜೀವನವನ್ನು ಯಾವ ಥರ ತಗೊಂಡು ಹೋಗುವಂಥದ್ದು ಶಕ್ತಿ. ಯೋಗ ಅರ್ಧನಾರೀಶ್ವರ. ಪಾರ್ವತಿ ಏನು ಮಾಡಿದ್ರು ಈಶ್ವರವನ್ನು ಪ್ರಾಪ್ತಿಸ್ಕೋಸ್ಕರ? ಅಪರ್ಣ ಆಗಿದ್ರು. ಪರ್ಣ ಹೇಗೆ ಎಲೆ ಅಪರ್ಣ ಆಗ್ತದಲ್ಲ, ಅಂತಹ ಒಂದು ತಪಸ್ಸು ಮಾಡಿದ್ರು. ಧ್ಯಾನ, ಸಮಾಧಿ, ಯಮ, ನಿಯಮ, ಆಸನ, ಪ್ರಾಣಾಯಾಮ, ಧಾರಣ, ಧ್ಯಾನ ಮತ್ತೆ ಸಮಾಧಿ ಪಾರ್ವತಿ ತಾಯಿ ಮಾಡಿದ್ದು ಹಿಮಾಲಯದ ತಟದ ಒಳಗೆ. ಆ ಯೋಗ ಸಾಧನೆಯಿಂದ ಅವರು ಈಶ್ವರವನ್ನು, ಆ ಒಂದು ಕಥೆ ಇದೆಯಲ್ಲ, ಅದು ಆ್ಯಕ್ಚುಲಿ ಯೋಗದ ಒಂದು ಕಥೆ. ಇವತ್ತು ಯೋಗದ ಸ್ವರೂಪ ಬರೀ ಎಕ್ಸಸೈಸ್ ರೂಪದಲ್ಲಿ ಆಗಿದೆ. ನಿಜವಾಗಿ ಹಾಗೆ ಇಲ್ಲ. ಸ್ತ್ರೀಯರ ವಿಷಯದಲ್ಲಿ ನೋಡಿದರೆ ಆ ಕಾಲದಲ್ಲಿ ಗಂಡಸರಿಗೆ ಇರ್ತಿತ್ತು ಸೂರ್ಯ ನಮಸ್ಕಾರ, ಮಹಿಳೆಯರಿಗೆ ಇರ್ತಿದ್ರು ಚಂದ್ರ ನಮಸ್ಕಾರ. ಗಂಡಸರಲ್ಲಿ ಇರೋದು ಎಲ್ಲ ಸೂರ್ಯ ಶಕ್ತಿ, ಮಹಿಳೆಯರಲ್ಲಿ ಇರೋದು ಸೋಮ, ಅಂದರೆ ಚಂದ್ರದ ಶಕ್ತಿ. ದೇಹದ ಒಳಗೆ ಒಂದು ಸೋಮತ್ವ ಇರ್ತದೆ ಹೆಂಗಸರಲ್ಲಿ, ನೀರಂಶ ಇರ್ತದೆ. ಸೋಮ ರೋಗ ನೀವು ಕೇಳಿದ್ರೆ ಕೇಳಿದ್ರೆ ಗೊತ್ತಿಲ್ಲ ನನಗೆ ಸೂರ್ಯನಾರಾಯಣಜಿ, ಮಹಿಳೆಯಲ್ಲಿ ನೀವು ಕೇಳಿರ್ಬೋದು, ಇದು ಬಿಳಿ ಹೋಗೋದು, ವೈಟ್ ಡಿಸ್ಚಾರ್ಜ್ ಆಗತ್ತೆ. ಅದು ಹೋದರೆ ಇಡೀ ದೇಹದ ಶಕ್ತಿ, ಓಜಸ್ ಕ್ಷಯ ಆಗತ್ತೆ, ಏನು ಶಕ್ತಿ ಇರುವುದಿಲ್ಲ, ವೀಕ್ನೆಸ್ ಇರುತ್ತೆ. ಕಂಠ ಮುಖ ತಾಲು ಶೋಷಃ ಮೂರ್ಛಾ ಜೃಂಭ ದೇಹ ಶಕ್ತಿ ದೌರ್ಬಲ್ಯ ಕಾರಕಂ. ಇದು ಎಲ್ಲ ಸರಿ ಮಾಡಲಿಕ್ಕೆ ಚಂದ್ರ ನಮಸ್ಕಾರ ಅಂತಹ ಒಂದು ವಿದ್ಯೆಯನ್ನು ಆಚಾರ್ಯರು ಮಾಡಿದ್ದಾರೆ. ಇವತ್ತು ಎಲ್ಲರೂ ಈ ಒಂದು ಲ್ಯೂಕೋರಿಯಾ ಸಮಸ್ಯೆ ನಮ್ಮ ಪ್ರಾಕ್ಟಿಕಲಿ ಸಹ we should ನಾವು ಮಾತಾಡಬೇಕು, we should give our audience real knowledge.
ಹೌದು.
ಈ ಒಂದು ಯೋಗ ದಿನಾಚರಣೆಯ ಉದ್ದೇಶವೇ ಅದೇ. Out of hundred seventy percent ಲೇಡೀಸಿಗೆ ಯಾವುದು ಒಂದು ಮಹಿಳೆಯರಿಗೆ ಆರೋಗ್ಯ ಸಮಸ್ಯೆ ಇವತ್ತು ಬಂದಾಗಿದೆ. ಪ್ರಮುಖವಾದ ಕಾಯಿಲೆ ಲ್ಯೂಕೋರಿಯಾ, ವೈಟ್ ಡಿಸ್ಚಾರ್ಜ್. ಚಂದ್ರ ನಮಸ್ಕಾರ ಮಾಡಿದರೆ ಪ್ರತಿದಿನ, ಅದು ಸಹ ಮೂರೇ ಮೂರು ಚಂದ್ರ ನಮಸ್ಕಾರ ನಿತ್ಯ ಪ್ರತಿದಿನ ಬೆಳಿಗ್ಗೆ ಜಾವದಲ್ಲಿ ಮಾಡಿದ ತಕ್ಷಣ ಈ ಸಮಸ್ಯೆ ನೂರಕ್ಕೆ ನೂರು ಪರ್ಸೆಂಟ್ ಸರಿ ಆಗ್ತದೆ. ಇದು ನಾವು ನಮ್ಮ ಆಯುರ್ವೇದ ಆಶ್ರಮದಲ್ಲಿ ರಿಸರ್ಚ್ ಮಾಡಿ, ಅನುಸಂಧಾನ ಮಾಡಿ ನೋಡಿದ್ದೇವೆ.
ಈ ಚಂದ್ರ ನಮಸ್ಕಾರ ಅಂತ ಅನ್ನುವಂಥ ಒಂದು ಇದು ಮೊದಲಿಂದಲೂ ಇದ್ದದ್ದ?
ಹೌದು, ಶಾಸ್ತ್ರೋಕ್ತವಾಗಿ ಇದೆ. ಸೂರ್ಯ ನಮಸ್ಕಾರ, ಚಂದ್ರ ನಮಸ್ಕಾರ. ಸೂರ್ಯ ನಮಸ್ಕಾರದಲ್ಲಿ ಇರೋದು ಹನ್ನೆರಡು ಸ್ಟೆಪ್ಸು, ಚಂದ್ರ ನಮಸ್ಕಾರದಲ್ಲಿರೋದು ಹದಿನಾಲ್ಕು ಸ್ಟೆಪ್ಸು. ಈಗದ ಈ ಗೂಗಲ್ ಟೈಮ್, ಗೂಗಲ್ ಗುರುಗಳು ಇದ್ದಾರೆ ನಮ್ಮ ಜೊತೆಗೆ. ನಿಜವಾಗಿ ಗೂಗಲಲ್ಲಿ ಹಾಕಿದ ಕೂಡಲೇ ಚಂದ್ರ ನಮಸ್ಕಾರ ಬಗ್ಗೆ ಸಾಕಷ್ಟು ಮಾಹಿತಿಗಳು ಎಲ್ಲರಿಗೂ ಸಿಗ್ತದೆ. ಸ್ನೇಹಿತರೆ, ನಮ್ಮ ಈ ಮಾತನ್ನು ಕೇಳೋರು ಎಲ್ಲ ಇವತ್ತಿಂದ ನಿಮ್ಮ ಯೋಗ ಗುರುಗಳ ಹತ್ರ, ಮಹಿಳೆಯರಿಗೆ ನನ್ನ ಒಂದು ವಿನಂತಿ, ಚಂದ್ರ ನಮಸ್ಕಾರ ನೀವು ಪ್ರತಿದಿನ ಪ್ರಾರಂಭ ಮಾಡಿ. ಗಂಡಸರು ಸೂರ್ಯ ನಮಸ್ಕಾರ ಮಾಡಿದ ಹಾಗೆ ಸ್ತ್ರೀಯರು ಸಹ ಸೂರ್ಯ ನಮಸ್ಕಾರ ಮಾಡ್ತಾ ಇದ್ದಾರೆ, ಮಾಡಬಹುದು, ಏನು ತೊಂದರೆ ಇಲ್ಲ. ಆದರೆ ಚಂದ್ರ ನಮಸ್ಕಾರ ಮಹಿಳೆಯವರು ಮಾಡಲೇಬೇಕು. ಇದು ಶಾಸ್ತ್ರೋಕ್ತ ವಿಷಯ. ಇವತ್ತು ಈ ಒಂದು ವರ್ಲ್ಡ್ yoga ಡೇ ನಿಂದ ಚಂದ್ರ ನಮಸ್ಕಾರ ನಮ್ಮ ಭಾರತದ ಮಹಿಳೆಯವರು, ನಮ್ಮ ಕರ್ನಾಟಕದ ಮಹಿಳೆಯವರು ಪ್ರಾರಂಭ ಮಾಡಿದ ಇದು ಒಂದು ಆಂದೋಲನ ಹಾಗೆ ನಾವು ಮುಂದೆ ತರುವಂಥದ್ದು ನನ್ನ ಇದು ಒಂದು ವಿನಂತಿ. ಆದರೆ ಯೋಗ ಪ್ರತಿದಿನ ಆಚರಣೆ ಮಾಡುವಂಥದ್ದು ಅಭ್ಯಾಸ.
ಹ್ಮ್
ಇದು ಅಭ್ಯಾಸ ಬಲದಿಂದ ಬಂದಿದೆ ಶಕ್ತಿ. ಇದು ಒಂದು ನಾಲ್ಕು ದಿನ ಮಾಡಿ ಮತ್ತೆ ಮೂರು ದಿನ ಬಂದ್ ಮಾಡಿ ಮತ್ತೆ ಪುನಃ ನಾಲ್ಕು ದಿನ ಮಾಡಿ ಏನೂ ಲಾಭವಾಗುವುದಿಲ್ಲ.
ಹ್ಮ್
ಮಾಡೋದಾದರೆ ನಿತ್ಯ ಪ್ರತಿದಿನ ಮಾಡೋದಾದರೆ ಹದಿನೈದು ನಿಮಿಷ ಮಾಡಿ, ಬಟ್ ಪ್ರತಿದಿನ ಮಾಡಬೇಕು.
ಹ್ಮ್
ಹೀಗೆ ನಾವು ಊಟ ಪ್ರತಿದಿನ ಮಾಡೋದೇ ಮಾಡೋದು, ಅದೇ ಥರ ನಮ್ಮ ದೇಹಕ್ಕೆ ಯೋಗಾಭ್ಯಾಸ ಪ್ರತಿದಿನ ಆಗಬೇಕು.
ಇಲ್ಲಿ ಒಂದು ಪ್ರಶ್ನೆ ಬರ್ತದೆ, ಈಗ ತುಂಬ ಬ್ಯುಸಿ ಒಂದು ಶೆಡ್ಯೂಲ್ ಅಂತ ಹೇಳುವಾಗ ನಾನು ಬೆಳಿಗ್ಗೆ ಮಾಡಬೇಕು ಸಂಜೆ ಮಾಡಬೇಕು ಅನ್ನುವಂಥದ್ದು.
ಹೌದು. ಆದರೆ ಒಂದು ವಿಷಯ ಹೇಳಿದರೆ ನಾವು ಒಂದು ಏನು ಹೇಳೋದು ಸೂರ್ಯನಾರಾಯಣಜಿ, ಬ್ಯುಸಿ ಆದರೆ ಯಾರಕ್ಕೋಸ್ಕರ ಬ್ಯುಸಿ ಇದ್ದೇವೆ ನಾವು?
ಹ್ಮ್
ಯಾರಕ್ಕೋಸ್ಕರ? ಆರೋಗ್ಯವೇ ಇಲ್ಲದ್ರೆ ಮತ್ತೆ ಏನು ಬ್ಯುಸಿ? ಈಗ ನೋಡಿ ಏನಾಗ್ತಾ ಇದೆ, ನಲವತ್ತು ಪ್ರಾಯ ಬಂದ ತಕ್ಷಣ ನಮ್ಮ ಮಹಿಳೆಯರಲ್ಲಿ ಐವತ್ತು ಪ್ರಾಯದ ಲಕ್ಷಣಗಳನ್ನು ಸಿಗ್ತಾ ಇದೆ ನಮಗೆ. ಐವತ್ತು ಪ್ರಾಯ ಬಂದ ಕೂಡಲೇ ಎರಡು ಸಿಂಪ್ಟಮ್ ಬರೋದು, ಇಲ್ಲದ್ರೆ ಬೊಜ್ಜು, ಇಲ್ಲದ್ರೆ ಸ್ಕಿನಿ ಆಗೋದು. ಆದರೆ ಏಜಿಂಗ್ ದೊಡ್ಡ ಕಾಯಿಲೆ ಆಗಿದೆ ಮಹಿಳೆಯರಲ್ಲಿ, ಬಹಳ ಬೇಗ ಏಜಿಂಗ್ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ? ಯಾಕೆಂದರೆ ಇದೇ ಬ್ಯುಸಿ ಸಮಸ್ಯೆ. ಇನ್ನು ಬ್ಯುಸಿ ಹೇಳಿದಿರಿ.
ಹ್ಮ್
ನಿಜವಾಗಿ ನಿತ್ಯ ಪ್ರತಿದಿನ ಬೆಳಿಗ್ಗೆ ಎರಡು ಗಂಟೆ ನಮ್ಮ ಮಹಿಳೆಯರು ಅವರು ಆರೋಗ್ಯಕ್ಕೋಸ್ಕರ ಇಡಲೇಬೇಕು. ಆದರೆ ಪ್ರಾಕ್ಟಿಕಲ್ ಸಮಸ್ಯೆ ಏನಿದೆ, ಮಕ್ಕಳನ್ನು ಪಾಪ ನೋಡಬೇಕು. ಅವರು ಎಲ್ಲರೂ ಮಹಿಳೆಯರು ಈಗ ಜಾಬಿಗೆ ಹೋಗೋವರು ಕ್ರಮ ಪದ್ಧತಿ ಬಂದಾಗಿದೆ.
ಹೌದು
ಈಗ ಮದುವೆಗೆ ನಮ್ಮ ಮಗಳು ನಿಮ್ಮ ಮಗಳು ಜಾಬಲ್ಲಿ ಇಲ್ಲದ್ರೆ ಮದುವೆ ಆಗುವುದಿಲ್ಲ.
ಹೌದು
ಹಿಂದಿನ ಕಾಲದಲ್ಲಿ ವಿಪರೀತವಾಗಿತ್ತು.
ಹೌದು,
ಜಾಬಿಗೆ ಹೋದರೆ ನಾವು ಮದುವೆ ಮಾಡಲ್ಲ, ನಾವು ಮನೆಯಲ್ಲಿ ಮನೆ ಮಕ್ಕಳನ್ನು ಮತ್ತು ಮನೆಯನ್ನು ಒಳ್ಳೆ ನೆಮ್ಮದಿಯಿಂದ ನೋಡುವಂಥದ್ದೇ ಹುಡುಗಿ ಬೇಕಂತ ಹೇಳ್ತಿದ್ರು.
ಮನೆಯಲ್ಲೇ ಇರಬೇಕು.
ಇವಾಗ ಕಂಪ್ಲೀಟ್ ವಿರುದ್ಧವಾಗಿ ಆಗಿದೆ. ಇಲ್ಲ, ನಿಮ್ಮ ಮಗಳು ಜಾಬ್ ಮಾಡೋದಿಲ್ವಾ, ಓ ಹಾಗಾದರೆ ಬೇಡ, ಪ್ರಯೋಜನ ಇಲ್ಲ.
ಬೇಡ
Can you imagine ಯಾವ ಮಟ್ಟಕ್ಕೆ ನಾವು ಯಾವ ದಿಕ್ಕಿಗೆ ಹೋಗ್ತಾ ಇದ್ದೇವೆ? ಯೋಗ ಅಂತ ಹೇಳಿದರೆ ನಮ್ಮ ಸಮಾಜದಲ್ಲಿ ಪ್ರತಿದಿನ ಮಹಿಳೆಯವರು ಬೆಳಿಗ್ಗೆ ಒಂದು ಗಂಟೆ ಅಂತೂ ಇಲ್ಲ, ನಾನು ನಾನು ಹೇಳೋದು ಎರಡು ಗಂಟೆ ಅವರು ಅವರ ಆರೋಗ್ಯಕ್ಕೋಸ್ಕರವೇ ಇಡಬೇಕು.
ಹ್ಮ್ ಹ್ಮ್
ಮಕ್ಕಳಿಗೆ ಶಾಲೆ ಕಳಿಸ್ಬೇಕು, ಅಡಿಗೆ ಮಾಡಿ ಬೇಗ ರೆಡಿ ಮಾಡಿ ಮತ್ತೆ ಎಂಟುವರೆಗೆ ಅವರು ಸಹ ವರ್ಕಿಗೆ ಓಡಬೇಕು. ಈ ಥರ ರ್ಯಾಟ್ ರೇಸ್ ಮಾಡಿದರೆ ನಲವತ್ತೈದು ಪ್ರಾಯ ಬಂದ ತಕ್ಷಣ ಮತ್ತೆ ಯಾರು ಬರೋದಿಲ್ಲ ನೋಡಲಿಕ್ಕೆ. ಮಕ್ಕಳ ಅವರವರು ದಾರಿಗೆ ಹೋಗ್ತಾರೆ, ಗಂಡಸರು ಅವರು ಕೆಲಸದಲ್ಲಿ ಬ್ಯುಸಿ ಇದ್ದಾರೆ, ಯಾರು ನೋಡೋದು?
ಹೌದು ಹೌದು.
ಈ ಒಂದು ಸಮಸ್ಯೆ ಅದರಿಂದಾಗಿ ನಾವೇ ನಮ್ಮ ಆರೋಗ್ಯ, ಮಹಿಳೆಯರೇ ಅವರ ಜವಾಬ್ದಾರಿ ತಗೊಳ್ಬೇಕು, ಅವರ ಆರೋಗ್ಯ ಜವಾಬ್ದಾರಿ. ಇದು ಬಹಳ ಕಟು ಸತ್ಯ ಮಾತಾಡ್ತಾ ಇದ್ದೇನೆ,
ಈಗ ನೀವು ಒಂದು ಗಂಟೆ ಆದರೂ ಕೂಡ ಅವರು ಕೊಡಬೇಕು ಹೇಳಿದರೆ ಹೇಗೆ ಕೊಡಬೇಕು?
ಕೊಡಬೇಕು ಅಂತ. ಆ ಬೆಳಿಗ್ಗೆ ಎದ್ದ ತಕ್ಷಣ ಪ್ರಪ್ರಥಮವಾಗಿ ದೇಹ ಶೋಧನ ಕೆಲಸ ಇದೆ. ayurveda ಮತ್ತು ಯೋಗಶಾಸ್ತ್ರದಲ್ಲಿ ಹೇಳಿದ್ದಾರೆ, ಪ್ರಾತಃ ಅಷ್ಟಪ್ರಸ್ರತೌ ಜಲಂ ಪಿವೇತ ದಿವಾಕರ ಸಮಯೇ.
ಯಾವಾಗ ಸೂರ್ಯ ಉದಯ ಆಗತ್ತೆ ಆ ಸಮಯದಲ್ಲಿ ಪ್ರಸೃತಿ ಅಂತ ಹೇಳಿದ್ರೆ ಅಂಜಲಿ. ನಮ್ಮ ಕೈಯಲ್ಲಿ ಇಷ್ಟು ನೀರು ಬರ್ತದೆ, ಅದನ್ನು ಪ್ರಸೃತಿ ಹೇಳಿದ್ದಾರೆ. ಐವತ್ತು ಎಮ್ ಎಲ್ ನೀರು ಅಂತ ಹೇಳ್ಬೋದು. ಅಷ್ಟ ಪ್ರಸೃತಿ ಅಂತ ಹೇಳಿದ್ರೆ ಎಂಟು ಅಂಜಲಿ ಅಂತ ಹೇಳಿದ್ರೆ ಎಂಟು ಎಂಟು ಐವತ್ತು ನಾಲ್ನೂರು ಎಮ್ ಎಲ್, ಎರಡು ಇನ್ನೂರು ಎಮ್ ಎಲ್ ಗ್ಲಾಸ್ ನೀರು ಇದ್ದ ತಕ್ಷಣ ಕುಡಿಬೇಕು.
ಎಂಟು ಎಂಟು ನಾಲ್ಕು
ಪ್ರಪ್ರಥಮವಾಗಿ ಗುರುಗಳದ ನಮಸ್ಕಾರ ಮಾಡಿ, ಈ ನಿಮ್ಮ ನಿಮ್ಮ ಇಷ್ಟ ದೇವರನ್ನು ನಮಸ್ಕಾರ ಮಾಡಿ, ಎರಡು ಗ್ಲಾಸ್ ನೀರು ಕುಡಿದ ನಂತರ ಮತ್ತೆ ದೇಹದಲ್ಲಿ ಎಲ್ಲ ಶೋಧನ, ಮಲ ವಿಸರ್ಜನೆ, ಮೂತ್ರ ವಿಸರ್ಜನೆ ಕ್ರಿಯೆ ಮಾಡಬೇಕು. ಮಲ ಮೂತ್ರ ವಿಸರ್ಜನೆ ಆದ ಮೇಲೆ ಮೂಗದಿಂದ ಜಲನೀತಿ ಘ್ರಾಣವಾರಿ ಪಿವೇತ ಶತಾಯು, ಶತಾಯುವಾಗಿ ಯೌವನದಲ್ಲಿ ಇರ್ತಾರೆ ಯಾರು? ಘ್ರಾಣು ಅಂತ ಹೇಳಿದ್ರೆ ಮೂಗು, ಘ್ರಾಣವಾರಿ ಮೂಗಿಂದ ನೀರು ಕುಡಿತಾರೆ ಬೆಳಿಗ್ಗೆ ಬೆಳಿಗ್ಗೆ. ಶಾಸ್ತ್ರದಲ್ಲಿ ಹೇಳಿದ್ದಾರೆ ಇನ್ನೂ ಎರಡು ಲೋಟೆ ಅಂದರೆ ನಾಲ್ನೂರು ಎಮ್ ಎಲ್ ಅಷ್ಟು ನೀರು ಕುಡಿದ ನಂತರ, ಮಲಮೂತ್ರ ವಿಸರ್ಜನೆ ಆದದ ನಂತರ, ಹಲ್ಲ ಉಜ್ಜಿದ ನಂತರ, ನಾಳೆಗೆ ನಮ್ಮ ಟಂಗ್ ಕ್ಲೀನಿಂಗ್ ಮಾಡಿದ ನಂತರ ಈಗ ಸಮಯ ಜಲನೀತಿ. ನೋಡಿ, ಒಂದು ಸಣ್ಣ ಒಂದು ಪಾಟ್ ಬರ್ತದೆ, ಅದರಲ್ಲಿ ಒಂದು ಜಲನೀತಿ ಹಾಗೆ ಒಂದು ಸಣ್ಣದ ಒಂದು ಪೈಪ್ ಟೈಪ್ ಇರ್ತದೆ.
ಪೈಪ್ ಟೈಪ್
ಅದರಿಂದ ಮೂಗಕ್ಕೆ ನೀರು ಒಂದು ಮೂಗಿಂದ ತಗೊಂಡು ಇನ್ನೊಂದು ಮೂಗಕ್ಕೆ ಹಾಕಬೇಕು. ಇಷ್ಟೊಂದು ಮಾಡಿದರೆ ಒಂದು ಸೈನಸ್ ಪ್ರಾಬ್ಲಮ್ ಇರಲ್ಲ. ಎರಡನೇ, ಎಲ್ಲ ಮ್ಯೂಕಸ್ ಕ್ಲೀನ್ ಆಗ್ತದೆ, ಬಾಯಿಂದ ಯಾವ ಥರ ಕೆಟ್ಟ ವಾಸನೆ ಬರೋದಿಲ್ಲ. ಈ ಕೂದಲು ಉದುರೋದು ಸಮಸ್ಯೆ ಉಂಟಲ್ಲ ಮಹಿಳೆಯರಲ್ಲಿ, ಅದರಿಂದ ಅವರಿಗೆ ಸಂಪೂರ್ಣವಾಗಿ ಮುಕ್ತಿ ಸಿಗ್ತದೆ ಅಂತ ನಾನು ನೂರಕ್ಕೆ ನೂರು ಪ್ರತಿಶತ ಆತ್ಮವಿಶ್ವಾಸದಿಂದ ಈ ಒಂದು ನಿಮಗೆ ಹೇಳ್ತಾ ಇದ್ದೇನೆ. ಈ ಎಲ್ಲ ಪ್ರಕ್ರಿಯೆಗೆ ಅರ್ಧ ಗಂಟೆ ಸಾಕು. ಇನ್ನು ಅರ್ಧ ಗಂಟೆ ಯೋಗಾಭ್ಯಾಸ ಮಾಡಬೇಕು. ಆಸನ ಎಷ್ಟು ಮಾಡಬೇಕು ಪ್ರಶ್ನೆ ಬರ್ತದೆ. ಅದರದ ಪ್ರಮಾಣ ಸಮಯ ಸ್ವೇದ ಉದ್ಭವ, ಸ್ವೇದೋದ್ಭವಂ ವ್ಯಾಯಾಮ ಲಕ್ಷಣಂ. ವ್ಯಾಯಾಮ ರೂಪದಲ್ಲಿ ಸಹ ಯೋಗಾಭ್ಯಾಸ ಮಾಡಬೇಕು. ಈಗ ಸಮಯ ಇಲ್ಲ, ಟೈಮ್ ಯಾರ ಹತ್ರ ಇದೆ? ವ್ಯಾಯಾಮ ಬೇರೆ ಮಾಡೋದು ಮತ್ತು ಯೋಗ ಬೇರೆ ಮಾಡೋದು. ನಾನು ಹೇಳೋದು ಯೋಗ ಮತ್ತು ವ್ಯಾಯಾಮವನ್ನು ಸೇರಿಕೊಂಡು ಜೊತೆಗೆ ಹೋದರೆ ಈಗಿನ ಈ ಒತ್ತಡದ ಸಮಯದಲ್ಲಿ ಅದೇ ಉತ್ತಮವಾದ ಒಂದು ದಾರಿ. ಜಿಮ್ಮಿಗೆ ಹೋಗಿ ಏನು ಪ್ರಯೋಜನ ಫ್ಯಾಟ್ ಕರಗಿಸ್ಲಿಕ್ಕೆ? ಮನೆಯಲ್ಲಿಯೇ ಚಂದ್ರ ನಮಸ್ಕಾರ ಮಾಡಿ, ಹದಿನಾಲ್ಕು ಚಂದ್ರ ನಮಸ್ಕಾರ ಮಾಡಿದ ತಕ್ಷಣ ಇಡೀ ದೇಹದಲ್ಲಿ ಬೆವರು ಆಗ್ತದೆ. ಸ್ವೇದನಂ ಮಾರ್ಧವಕರಂ. ಇಡೀ ಬಾಡಿ ಬೆಳಿಗ್ಗೆ ಬೆಳಿಗ್ಗೆ ಇದ್ದ ಕೂಡಲೇ ಸ್ಟಿಫ್ ಇರುತ್ತೆ ಮಹಿಳೆಯರು. ಕಾಲು ನೆಲದ ಮೇಲೆ ಇಡ್ಲಿಕ್ಕೆ ಆಗುವುದಿಲ್ಲ, ಇಟ್ಟಿದ ಕೂಡಲೇ ಕಾಲದ ಎಂಬಡಿ ಭಾಗದಲ್ಲಿ ನೋವು ಆಗ್ತದೆ, ಇಡೀ ಬಾಡಿಯಲ್ಲಿ ಸ್ಟಿಫ್ನೆಸ್ ಇರುತ್ತೆ ಜಾಯಿಂಟಲ್ಲಿ, ಅದು ಎಲ್ಲ ಸಿಂಪ್ಟಮ್ಸ್ ವಾಸಿ ಆಗ್ತದೆ. ಬೆಳಿಗ್ಗೆ ಇಷ್ಟು ಒಂದು ಯೋಗಾಭ್ಯಾಸ ಮಾಡಿದ ಮೇಲೆ ಇನ್ನು ಪ್ರಾಣಾಯಾಮ ಮತ್ತು ಧ್ಯಾನದ ಸಮಯ ಪ್ರಾರಂಭ ಆಗುತ್ತೆ. For that if require they should get up at five o'clock. Early ಇದ್ದರೆ ಯೋಗದ ಇದು ಪ್ರಪ್ರಥಮ ಸೂತ್ರ, ಬ್ರಾಹ್ಮ್ಯ ಮುಹೂರ್ತೆ ಉತ್ತಿಷ್ಠೆ.
ಬ್ರಾಹ್ಮ ಮುಹೂರ್ತದಲ್ಲಿ ಎಚ್ಚರ ಆದರೆ ಮಾತ್ರ ಇಡೀ ದಿನ ಒಳ್ಳೆ ಹೋಗ್ತದೆ. ಇದು ಒಂದು ಸಮಯ ಬಂದಿದೆ. ಇದು ಒಂದು ನಮ್ಮ ಬಹಳ ಸಂತೋಷದ ವಿಷಯ. ತಾವು ಇಷ್ಟು ಒಳ್ಳೆಯ ಒಂದು ಥೀಮ್ ಇದು ಇಡೀ ವರ್ಷಕ್ಕೆ ಹೋಗುವ ಹೋದರೆ ಈ ಕಾರ್ಯಕ್ರಮಗಳು ಅಂತಹ ಒಂದು ಮಹಿಳೆಯರ ಯೋಗಕ್ಕೆ ಅದಕ್ಕಿಂತ ಒಳ್ಳೆ ಏನೂ ಇಲ್ಲ
ಅಂತ ಹೇಳಿದರೆ ಮಹಿಳೆಯರು ತಮ್ಮ ಆರೋಗ್ಯವನ್ನು ದೃಢವಾಗಿ ಇಡಬೇಕಂದ್ರೆ ಕಡಿಮೆ ಪಕ್ಷದಲ್ಲಿ ಒಂದು ಗಂಟೆಯಾದರೂ ಕೂಡ ಕೊಡಲೇಬೇಕು ಹ್ಞೂ
ಕೊಡಲೇಬೇಕು. ಈ ಸ್ತ್ರೀ ತಾಯಿ ಸ್ವರೂಪ. ನಮ್ಮಲ್ಲಿ ಕೆಲವು ವರ್ಡ್ ಉಂಟು, ನಾರಿ, ಮಹಿಳಾ, ಪ್ರೌಢ, ಯುವತಿ. ನಮ್ಮಲ್ಲಿ ಇಷ್ಟು ಶಬ್ದಗಳನ್ನು ಪ್ರಯೋಗ ಯಾಕೆ ಮಾಡಿದ್ದಾರೆ? ಯಾಕೆಂದ್ರೆ ಪತ್ನಿ ಸಹ ಪತನಾತ್ರಾಯ್ತೆ ಇತಿ ಪತ್ನಿ, ಪತನದಿಂದ ಯಾರು ನಿಮ್ಮನ್ನು ಬಚಾವ್ ಮಾಡೋದು ಅವರೇ ಪತ್ನಿ. ಸ್ತ್ರೀ ಅಂತ ಹೇಳಿದರೆ ಯಾರತ್ರ ಶಕ್ತಿ ಇದೆ, ತಾಯಿ ರೂಪವೇ ಸ್ತ್ರೀ. ಮಹಿಳೆ ಆದರೆ ತಾಯಿ ರೂಪ, ಶಕ್ತಿ. ಅವರು ಅದನ್ನು ಕಳ್ಕೊಳ್ಬಾರ್ದು. ಆದರೆ ಬ್ಯಾಟ್ರಿ ಚಾರ್ಜ್ ಮಾಡಲೇಬೇಕಲ್ಲ. ಮೊಬೈಲಿಗೆ ನೀವು ಚಾರ್ಜರಿಂದ ಚಾರ್ಜ್ ಹಾಕ್ತೀರಿ, ಈ ಬಾಡಿಗೆ ಯಾಕೆ ಅನ್ಯಾಯ? ಐದು ಗಂಟೆಗೆ ಏಳಬೇಕು ಮಾತ್ರ. ಆದರೆ ಅವ್ರು ನೀವು ಬೇಗ ಇದ್ದು ಕೂಡಲೇ ಮಕ್ಕಳನ್ನು ಎಬ್ಬಿಸಿ ಮತ್ತೆ ಶಾಲೆಗೆ ರೆಡಿ ಮಾಡಿ ಮನೆ ಉಜ್ಜಿ ಅಡಿಗೆ ಮಾಡಿ ಹೋದರೆ ಅದು ಆಗುವುದಿಲ್ಲ.
ಹಾಗೂ
ಈ ಯೋಗ ದಿನಾಚರಣೆದ ಪ್ರ ಪ್ರಪ್ರಥಮವಾದ ಇದು ಅದ್ಭುತವಾದ ಒಂದು ವಿಷಯಗಳನ್ನು ನೀವೆಲ್ಲರೂ ಸಮಾಜದ ರಕ್ಷೆಗೋಸ್ಕರ, ಸಮಾಜದ ಅಭಿವೃದ್ಧಿಗೋಸ್ಕರ ತಗೊಂಡಿದ್ದೀರಿ. ಭಾಳ ಭಾಳ ಸಂತೋಷದ ವಿಷಯ.
ಒಳ್ಳೆಯದು ಡಾಕ್ಟರ್ ತನ್ಮಯ್ ಗೋಸ್ವಾಮಿ ಅವರೇ. ಮುಖ್ಯವಾಗಿ ಮಹಿಳೆಯರು ಸ್ವಲ್ಪ ಮಟ್ಟಿಗಾದರೂ ಕೂಡ ಇಂದಿನ ಈ ಆಧುನಿಕ ಯುಗದಲ್ಲಿ ತಮ್ಮನ್ನು ತಾವು ಶಕ್ತಿವಂತರಾಗಿ ಮಾಡಿಕೊಳ್ಬೇಕು ಅಂತ ಹೇಳಿದರೆ ಬೆಳಿಗ್ಗೆ ಒಂದು ಗಂಟೆ ಯೋಗವನ್ನು ಮಾಡಬೇಕು. ಅದು Minimum minimum ಒಂದು ಗಂಟೆ ಯೋಗವನ್ನು ಮಾಡಬೇಕು.
at least minimum. ಹೌದು,
ಅದಕ್ಕಾಗಿ ಅವರು ಯಾವ ರೀತಿಯಲ್ಲಿ ಒಂದು ತಯಾರು ಮಾಡಬೇಕು ಅನ್ನೋದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಧನ್ಯವಾದಗಳು ಸರ್. ನಮಸ್ಕಾರ.
ತುಂಬ ತುಂಬ ಧನ್ಯವಾದ ಸೂರ್ಯನಾರಾಯಣಜಿ. Thank you.
ಯೋಗೋತ್ಸವ ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದ ಸರಣಿಯಲ್ಲಿ ಇದುವರೆಗೆ ಕುಂದಾಪುರದ ತೆಕ್ಕಟ್ಟೆಯ ಮೈತ್ರೇಯ ಆಯುರ್ವೇದ ಆಶ್ರಮದ ಡಾಕ್ಟರ್ ತನ್ಮಯ್ ಗೋಸ್ವಾಮಿ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರೊಂದಿಗೆ ಸೂರ್ಯನಾರಾಯಣ ಭಟ್ ಪಿಎಸ್, ಸಹಕಾರ ವಿದ್ಯಾಕುಲಶೇಖರ. ಈ ಸರಣಿಯ ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ಮಂಗಳೂರು ಕೇಂದ್ರದ ಕೊಡುಗೆ.